ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ಕೆ.ರಾಗುಟ್ಟಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ ಐದು ವರ್ಷಗಳ ಅವಧಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಗಳಿಗೆ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ JDS ಪಕ್ಷದಿಂದ ವಿ ನಾರಾಯಣಸ್ವಾಮಿ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಆರ್ ಎಲ್ ಬಾಲಾಜಿ ಸಿಂಗ್ರವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿ ಈಶ್ವರಪ್ಪರವರು ಅಧ್ಯಕ್ಷರನ್ನಾಗಿ ವಿ ನಾರಾಯಣಸ್ವಾಮಿ ಹಾಗೂ ಉಪಾಧ್ಯಕ್ಷರನ್ನಾಗಿ ಆರ್ ಎಲ್ ಬಾಲಾಜಿ ಸಿಂಗ್ರವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ಆದೇಶ ಮಾಡಿದ್ದಾರೆ. ಇನ್ನು ನೂತನವಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾದವರಿಗೆ ಗ್ರಾಮಸ್ಥರು ಹೂಮಾಲೆ ಹಾಕಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಇನ್ನು ಕೆ.ರಾಗುಟ್ಟಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಆರಂಭವಾದಾಗಿನಿಂದ ಇದುವರೆಗೆ ವಿ ನಾರಾಯಣಸ್ವಾಮಿರವರು ಸತತವಾಗಿ ಏಳು ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ವಿಶೇಷವಾಗಿದೆ. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಶಿವರಾಜ್, ನಿರ್ದೇಶಕರಾದ Devamma, R D Narasimhappa, Muniratnamma, Munindrappa, R N Shivaraj, Lakshmakka, B E Munindra, Desingh, Padma, Prabhavathamma, Vijayalakshmi Bai ಸೇರಿದಂತೆ ಕೆ.ರಾಗುಟ್ಟಹಳ್ಳಿ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ಕೆ ರಾಗುಟ್ಟಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿ ವಿ ನಾರಾಯಣಸ್ವಾಮಿ ಮತ್ತು ಉಪಾಧ್ಯಕ್ಷರಾಗಿ ಆರ್ ಎಲ್ ಬಾಲಾಜಿ ಅವರನ್ನು ಆಯ್ಕೆ ಮಾಡಲಾಗಿದೆ, ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ.
ತೊಂಬತ್ತೊಂದರಲ್ಲಿ ಸ್ಥಾಪನೆ ಆದಾಗಿನಿಂದ ಇದುವರೆಗೂ ನಮ್ಮ ಸಂಘ ನಡ್ಕೊಂಡು ಹೋಗುತ್ತಾ ಇದ್ದು, ಈಗ ಮತ್ತೆ ಅಧ್ಯಕ್ಷರಾಗಿ ಮತ್ತೆ ನಾನೇ ಅಧ್ಯಕ್ಷರಾಗಿದ್ದೀನಿ. ಮತ್ತು ಸಂಘವು ಮತ್ತೆ ಈಗ ನಮ್ಮ ಸಂಘದಲ್ಲಿ ಯಾವ ಥರ ಇದೆ ಅಂದರೆ, ಬ ಪ್ರತಿ ತಿಂಗಳು ಹದಿನ ಒಂದರಿಂದ ಒಂದನೇ ತಾರೀಕಿನಿಂದ ಐದನೇ ತಾರೀಕಿನೊಳಗೆ ಬ ಹಾಲು ಬಟ್ವಾಡ ಆಗ್ತಾ ಇರುತ್ತೆ. ಅದು ಬ್ಯಾಂಕ್ಗೆ ಹೋಗುತ್ತೆ. ನಮ್ಮ ಅಕೌಂಟ್ ರೈತರಿಗೆ ಅನ್ನೇ ಇದರಲ್ಲಿ ಕೊಡಲ್ಲ ನಾವು, ಡೈರಿನಲ್ಲಿ ಅವ್ರ ಅಕೌಂಟ್ಗೆ ಹೋಗ್ತಾ ಇರುತ್ತೆ. ಮತ್ತು ಲಾಸ್ಟು ಮೂವತ್ತೊಂದನೇ ತಾರೀಕಿನೊಳಗೆ ಬ್ಯಾಂಕ್ ಹೋಗ್ತಾ ಇರುತ್ತೆ. ಮತ್ತು ಈ ಹಸುಗಳಿಗೆ ಏನಾದರೂ ಬೇಕಾದಾಗ, ಹಸು ಲೋನ್ ಬೇಕಾದಾಗ ಅವ್ರಿಗೆ ಬ್ಯಾಂಕ್ನಿಂದ ಅರವತ್ತು ಸಾವಿರ ಲೋನ್ ಕೊಡ್ತಾ ಇರ್ತಾರೆ. ಅದ ಅದಕ್ಕೇನು ಶೂರಿಟಿ ಏನು ಬೇಕಾಗಿಲ್ಲ, ನಮ್ಮ ಸಂಘನೇ ಶೂರಿಟಿ ಕೊಡುತ್ತೆ ಅವ್ರಿಗೆ. ಈ ಥರ ಸಂಘ ನಡ್ಕೊಂಡು ಹೋಗ್ತಾ ಇದೆ. ಇದುವರೆಗೂ ನಾವು ಎರಡು ಕಟ್ಟಡಗಳನ್ನು ಕಟ್ಟಿದ್ದೀವಿ. ಒಂದು ನಾಲ್ಕು ವರ್ಷದ ಹಿಂದೆ ಒಂದು ಹತ್ತು ಲಕ್ಷ ವೆಚ್ಚದಲ್ಲಿ ಒಂದು ಕಟ್ಟಡ ಮತ್ತೆ ಕಟ್ಟಿದ್ದೀವಿ. ಈ ಥರ ನಮ್ಮ ಸಂಘವನ್ನು ಮುಗ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಇನ್ನೂ ನಮ್ಮ ಸಂಘ ನಮ್ಮ ತಾಲ್ಲೂಕಿನಲ್ಲೇ ಒಂದು ಬ ಮಾದರಿ ಸಂಘವಾಗಿ ಮಾಡಬೇಕು ಅನ್ನುವ ಆಸೆ ನಮಗಿದೆ.
తిప్పండి కదన్నా, పెడతారండి తిందరండి, అలా పెడతారండి కాలు కాలు కేజీ.
ಅದು ಎಲ್ಲ ನಮ್ಮ ಹಾಲು ಉತ್ಪಾದಕರು ಮತ್ತು ಎಲ್ಲರೂ ಸಹಕಾರ ಬೇಕಾಗುತ್ತೆ ಅದಕ್ಕೆ. ಅದರಿಂದ ಎಲ್ಲರ ಸಹಕಾರದಿಂದ ನಾವು ನಮ್ಮ ಸಂಘವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರ್ತೀವಿ. ಈ ಸಂಘ ಊರು ಎಲ್ಲ ಎಲ್ಲರಿಗೂ ಸೇರಿರುವ ಸಂಘ ಇದು, ನನ್ನೊಬ್ಬರಿಗೆ ಸೇರಿರುವುದಿಲ್ಲ, ಇಲ್ಲಿ ಕಾರ್ಯದರ್ಶಿಗೆ ಸೇರಿರಲ್ಲ, ಎಲ್ರಿಗೂ ಎಲ್ಲರ ಆಸ್ತಿ ಇದು, ಊರ ಊರಿನ ಆಸ್ತಿ ಇದು. ಅದರಿಂದ ಈ ಸಂಘವನ್ನು ನಾನಿಲ್ಲದೆ ಇದ್ರೂ ಬೇರೆ ಮುಂದೆ ಬಂದವರಾದ್ರೂ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ನಾನು ಊರಿನವರಲ್ಲಿ ಕೇಳಿಕೊಂಡು ನನ್ನ ಇದನ್ನು ಮನವಿ ಮನವಿ ಮಾಡ್ತಾ ಇದ್ದೇನೆ.